ಇದಕ್ಕೆ ಇದರಲ್ಲಿ ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಆಲದ ಮರಕ್ಕೆ ಬೇರಿಗೆ ತೊಂದರೆ ಆದ್ರೆ ಆಲದ ಮರ ಬಿದ್ದೋಗ್ಬಿಡುತ್ತೆ. ಈ ಆಲದ ಮರ ಬಿದ್ದೋದ್ರೆ ಎಷ್ಟೋ ಲಕ್ಷಾಂತರ ಜನ ಫೋಟೋಗ್ರಫಿ ಫೀಲ್ಡ್ನ ನಂಬ್ಕೊಂಡು ಬದುಕ್ತಾರೆ, ಅವ್ರು ಬಿದ್ದೋಗ್ತಾರೆ.
ಹ್ಮ್ ಹ್ಮ್
ಈ ಒಂದು ಸ್ಟೋರಿನ ತುಂಬಾ ಚೆನ್ನಾಗಿ ನೆರೇಟ್ ಮಾಡುವಂತ ವ್ಯಕ್ತಿಗಳನ್ನ ಇಟ್ಕೊಂಡು ನೀವು ನೀವೊಬ್ಬ ಸದೃಢ ರಾಜಕಾರಣಿಗಳನ್ನ ಭೇಟಿಯಾದ್ರೆ, ಇದನ್ನ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವರ ಗಮನಕ್ಕೆ ತಗೊಂಡು ಬಂದ್ರೆ, ಅವರ ಗಮನಕ್ಕೆ ತಗೊಂಡ್ಬಂದ್ರೆ ಅವರು ಪಾರ್ಲಿಮೆಂಟ್ ಅಲ್ಲಿ ಇದನ್ನ ಡಿಸ್ಕಸ್ ಮಾಡಿ ಇದನ್ನ ಒಂದು ಪಾಲಿಸಿ ಪಾಸ್ ಮಾಡ್ತಾರೆ.
ಮಾಡ್ಬೇಕು ಸರ್. ಹೌದು. ಹ್ಮ್ ಹ್ಮ್
ಆಗ ಕೌನ್ಸಿಲ್, ಫೋಟೋಗ್ರಫಿಗೆ ಒಂದು ಕೌನ್ಸಿಲ್ ಬರುತ್ತೆ. ನೋಡಪ್ಪ, ಸರ್ಕಾರದ ನೆರವಿಲ್ದೇನೆ, ಸರ್ಕಾರದ ಮೇಲೆ ಡಿಪೆಂಡ್ ಇಲ್ದೇನೆ ಇಂಡಿಪೆಂಡೆಂಟ್ ಆಗಿ ಬೆಳೆದ ಈ ಒಂದು ಸಂಸ್ಥೆಗಳು, ಅಂದ್ರೆ ಫೋಟೋಗ್ರಫಿ ಫೀಲ್ಡು ಲಕ್ಷಾಂತರ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ.
ಹ್ಮ್
ಈ ಫೀಲ್ಡು ಈ ಫೀಲ್ಡ್ಗೆ ತೊಂದರೆ ಆಗುವಂಥದ್ದನ್ನ ನಾವು ಮಾಡಬಾರ್ದು ಅಂತ ಯೋಚನೆ ಮಾಡಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವರು ಪಾರ್ಲಿಮೆಂಟ್ ಅಲ್ಲಿ ಡಿಸ್ಕಸ್ ಮಾಡಿ ಪಾಲಿಸಿನ ಪಾಸ್ ಮಾಡಿದ್ರೆ ನೆಕ್ಸ್ಟು ಈ ಕೌನ್ಸಿಲ್ ಅನ್ನೋದು ಹುಟ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಕೌನ್ಸಿಲ್ ಹುಟ್ಕೊಂಡ್ರೆ ಏನ್ ಅನುಕೂಲ ಅಂತಂದ್ರೆ,
ಹ್ಮ್ ಅನುಕೂಲ ಇಲ್ಲಿ ಸಾಕು, ಅನುಕೂಲ ಹೆಂಗೆ ಅಂತ ಹೇಳಿ.
ಅನುಕೂಲ ಹೇಗೆ? ಒಂದು, ನೀವು ಯಾರಂದ್ರೆ ಯಾರೋ ಫೋಟೋಗ್ರಫಿ ಫೀಲ್ಡ್ಗೆ ಟವಕ್ ಅಂತ ಬರಕ್ಕಾಗಲ್ಲ.
ಹೌದು ಸರ್, ಹೌದು, ಆಗಲ್ಲ, ನಿಜ ಅದು.
ಹಾ ಹ್ಮ್
ಈಗ ಹಂಗೆ ಆಗಿರೋದು ಸರ್. ಮೊದಲು ಈಗ ನಾನು ಬೆಂಗಳೂರಲ್ಲಿ ಹೋಗ್ಬೇಕಂದ್ರೆ ಪಕ್ಕದಲ್ಲಿ ಈ ಅಂಬ್ರಲಾ ಸೆಟಪ್ಪು, ಲೈಟ್ ಸ್ಟ್ಯಾಂಡು ಎಲ್ಲ ಗಾಡಿಯಲ್ಲಿ ಹಾಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನೋಡಿದ ತಕ್ಷಣ ಏ ಶಿವು ಸರ್ ನಮಸ್ಕಾರ, ಎಲ್ಲಿ ಆರ್ಡ್ರು ಅಂದ್ಬಿಟ್ಟು ಮಾತಾಡಿಸ್ತಾ ಇದ್ವಿ.
ಹಾ
ಈಗ ಸೇಮ್ ಅದೇ ಅನುಭವ ಆಗ್ತದೆ.
ಹ್ಮ್
ನನ್ನ ಮುಂದೆನೆ ಒಂದು ಐದು ಹತ್ತು ಜನ ಹೋಗಿರ್ತಾರೆ, ಬಟ್ ಯಾರಂತಾನೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಅವ್ನು ಫೋಟೋಗ್ರಾಫರೇ, ಚಿಕ್ಕ ಚಿಕ್ಕ ಹುಡುಗರು, ಇದೇ ಇರಲ್ಲ, ಸಂಬಂಧನೇ ಇರಲ್ಲ, ಹಂಗಾಗ್ಬಿಟ್ಟಿದೆ ಫೀಲ್ಡ್.
ಹೌದು.
ಬಟ್ ಕಲೀಲಿ ಇಲ್ಲ ಅಂದಿಲ್ಲ, ಅನುಭವ ಇರಲ್ಲ, ಏನಿರಲ್ಲ, ಎಕ್ಸ್ಪೀರಿಯನ್ಸ್ ಇರಲ್ಲ, ಒಂದು ಅವ್ರಿಗೆ ಒಂದು ಐಡೆಂಟಿ ಕಾರ್ಡ್ ಇರಲ್ಲ.
ಹ್ಮ್
ಇದೆಲ್ಲ ಒಂದು ಇದು ಮಾಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಕೌನ್ಸಿಲ್ ಇಂದ ಏನೇನು ಹೆಲ್ಪ್ ಆಗುತ್ತೆ ಒನ್ ಬೈ ಒನ್ ಹೇಳ್ತೀನಿ.
ಇನ್ನೊಂದು ಕೊಡಗು ಆಗ್ಲಿ, ಸೋಮವಾರಪೇಟೆ, ಈ ಮಡಿಕೇರಿ, ಈ ಇಂಥ ಕಡೆ ಹೋಗ್ಬಿಟ್ರೆ
ಹ್ಮ್ ಹ್ಮ್ ಹ್ಮ್
ನೀನು ಸಬಾರ್ಡ್ರ್ ಪ್ರೈಸ್ ಮಾಡ್ತೀಯಾ, ಎಷ್ಟು ಮಾಡ್ತೀಯಾ, ಇಷ್ಟೇ ಮಾಡಬೇಕು ರೂಲ್ ಅಷ್ಟೇ.
ಹ್ಮ್ ಹ್ಮ್
ಅದು ಕಮ್ಮಿನೂ ಮಾಡಬಾರ್ದು, ಜಾಸ್ತಿನೂ ಮಾಡಬಾರ್ದು. ಒಂದು ಕಸ್ಟಮರ್ಗೆ ನೀನು ಪ್ರೈಸ್ ಏನು ಕೊಡ್ತೀಯಾ, ಮಿಕ್ಸಿಂಗ್ ಇರ್ಬೋದು, ಕ್ಯಾಂಡಿಡ್ ಇರ್ಬೋದು, ಫೋಟೋಗ್ರಫಿ, ಈ ಡ್ರೋನೋಗ್ರಫಿ ಎಲ್ಲ ಏನು ಕೊಡ್ತೀಯೋ, ಆಲ್ಬಮ್ ಚಾರ್ಜು, ಶೀಟ್ ಇಷ್ಟು, ನೀನು ಆ ಊರಲ್ಲಿ ಏನು ಪ್ರೈಸ್ ನೀನು ಕೊಡ್ತೀಯೋ.
ಹ್ಮ್ ಹ್ಮ್
ಈಗ ನೀವು ನಾವು ಇಬ್ರು ಇದೀವಿ ಅದು ಒಂದೇ ಊರಲ್ಲಿ, ನಾನು ಏನು ಕೊಟ್ಟಿರ್ತೀನೋ ಅದೇ ಪ್ರೈಸ್ ನೀವು ಕೊಡಬೇಕು.
ಹ್ಮ್ ಹ್ಮ್
ನಾನು ಇಷ್ಟು ಕೊಟ್ಟಿದ್ದೆ ಅಂದ್ಬಿಟ್ಟು ನೀವು ಇನ್ನೂ ಕಮ್ಮಿ ಕೊಡಬಾರ್ದು. ಈ ಥರ ರೂಲ್ಸು ತುಂಬ ಇದೆ ಅಲ್ಲೆಲ್ಲ.
ಹ್ಮ್
ಅದು ಹಂಗೆ ಇವತ್ತಿಗೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್
ಆ ಊರಲ್ಲಿ ಅವರೇ, ಆ ಸರೌಂಡಿಂಗಲ್ಲಿ ಯಾರಿದಾರೋ ಅವರೇ ಆರ್ಡರ್ ಮಾಡ್ಬೇಕು, ಬೇರೆಯವರೆಲ್ಲ ಬಂದು ಮಾಡಂಗಿಲ್ಲ.
ನೋಡಿ ಪ್ರವೀಣ್, ಈಗ ಎಸ್ ಪಿ ರೋಡ್ಗೆ ಹೋದ್ರೆ ನೀವು ಮಾರ್ವಾಡಿ ಅಂಗಡಿಗಳು ಇರ್ತವೆ.
ಹ್ಮ್
ಅದರಲ್ಲಿ ಎಷ್ಟು ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತಂದ್ರೆ, ನೀವು ಯಾವ್ದಾದ್ರು ಒಂದು ಪ್ರೈಸ್ ಕೇಳಿದ್ರೆ ಇನ್ನೊಂದು ಅಂಗಡಿಲಿ ಹೋಗಿ ಕೇಳಿ, ಅದರಲ್ಲಿ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ.
ಹೌದು. ಹ್ಮ್.